ಹಾಯ್ ಸ್ನೇಹಿತರೆ, Muthamma kannada channelಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ತೋರಿಸ್ಕೊಡ್ತಾ ಏನಪ್ಪ ಅಂದರೆ, ಸೀಸನ್ ಮುಗಿತಾ ಬಂತು ಮಾವಿನಕಾಯಿ ಸೀಸನು. ಅದಕ್ಕೆ ಒಂದು ಸ್ವಲ್ಪ ಮಾವಿನಕಾಯಿ ಚಟ್ನಿ ಮಾಡಿ ಇಟ್ಕೊಂಬಿಡೋಣ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದಂತೂ ನೀವು ಮನೇಲಿ ಮಾಡಿ ಖಂಡಿತ ಮೂರು ತಿಂಗಳು ಸ್ಟೋರ್ ಮಾಡಿ ಫ್ರಿಜ್ಜಲ್ಲಿ ಇಟ್ಕೋಬೋದು. ಮಕ್ಳಿಗೂ ಬಾಕ್ಸ್ಗೆ ಬೆಳಗ್ಗೆ ಎದ್ದು ಏನಪ್ಪ ಅಂತ ಒಂದೊಂದು ಸಲ ತಲೆ ಕೆಡಿಸ್ಕೊಳೋವಾಗ ಬೆಳಗ್ಗೆ ಎದ್ದು ಇದಕ್ಕೆ ಸ್ವಲ್ಪ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆ ಬೀಜ, ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕಿ ಒಗ್ಗರಣೆ ಹಾಕ್ಬಿಟ್ಟು ಈ ಗೊಜ್ಜನ್ನ ಅದಕ್ಕೆ ಹಾಕಿ ಕಲಿಸ್ಬಿಟ್ಟು ಚಟ್ನಿನ ಕಲಿಸ್ಬಿಟ್ಟು ಅವ್ರಿಗೆ ಚಿತ್ರಾನ್ನ ಮಾಡಿ ಕಳಿಸಿದ್ರೆ ಖಂಡಿತ ಅವ್ರ ಬಾಕ್ಸನ್ನು ಖಾಲಿ ಮಾಡ್ಕೊಂಬರ್ತಾರೆ. ಇದೇನಿಲ್ಲ ಅಂದರೂ ಮೂರು ತಿಂಗಳಾದರೂ ಸ್ಟೋರ್ ಮಾಡಿ ಇಟ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನಾನು ಒಂದು ಕಾಲು ಕೆ ಜಿ ಅಷ್ಟು ಇರ್ಬೋದೇನೋ. ಇದನ್ನು ನಾನು ಮಾವಿನಕಾಯಿ ತಂದು ಚಿಪ್ಪೆ ಎಲ್ಲ ತೆಗೆದು ಕಟ್ ಮಾಡಿ ಮೂರು ದಿನಕ್ಕೆ ಮುಂಚೆನೇ ನೆನೆಸಿಟ್ಕೊಂಡಿದ್ದೆ. ನೆಂದಿದೆ ಇವಾಗ. ಅದಕ್ಕೆ ನಾನು ಇವತ್ತು ಚಟ್ನಿ ಮಾಡ್ಕೊಂಡು ತೋರಿಸ್ಕೊಡ್ತಾ ಇದ್ದೀನಿ. ಇವಾಗ ಅದಕ್ಕೆ ಏನೇನು ತೊಗೊಂಡಿದ್ದೀನಿ ಅಂದರೆ, ಒಂದು ನಾಲ್ಕು ಅಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ನಾಲ್ಕು ಬೆಳ್ಳುಳ್ಳಿ ದೊಡ್ಡ ದೊಡ್ಡದು, ಅದು ಸಿಪ್ಪೆ ಬಿಡಿಸ್ತಿರಂಗೆ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಇಡಿಯಷ್ಟು ಕೊತ್ತಂಬರಿ, ಫ್ರೆಶ್ ಆಗಿರೋ ನಾಟಿ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಈರುಳ್ಳಿ ಬಂದು ಒಂದು ನಾಲ್ಕರಿಂದ ಐದು ಈರುಳ್ಳಿ ತೊಗೊಂಡು ಅದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು ಬಂದ್ಬಿಟ್ಟು ಒಂದು ಹತ್ತು ರೆಕ್ಕೆ ಅಷ್ಟು ಕರ್ಬೇವಿನ ಸೊಪ್ಪು ಇಟ್ಕೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು ಅಂತೂ ಕಣ್ಣಿನ ದೃಷ್ಟಿಗೆ ತುಂಬ ಒಳ್ಳೆಯದು, ನಮ್ಮ ಆರೋಗ್ಯಕ್ಕೂ ತುಂಬ ಒಳ್ಳೆಯದು ಕರ್ಬೇವಿನ ಸೊಪ್ಪು. ಮತ್ತು ಅದ್ರ ಜೊತೆಗೆ ನಾನು ಇನ್ನೂರು ಗ್ರಾಮಷ್ಟು ಹಸಿಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ ಹಸಿದು. ಮತ್ತು ಮೆಂತ್ಯ ಬಂದ್ಬಿಟ್ಟು ಎರಡು ಸ್ಪೂನಷ್ಟು ಮೆಂತ್ಯ, ಸಾಸಿವೆ ಒಂದು ನಾಲ್ಕು ಸ್ಪೂನು, ಜೀರಿಗೆ ಒಂದು ಎರಡು ಸ್ಪೂನು, ಸ್ವಲ್ಪ ಕಲ್ಲುಪ್ಪನ್ನು ಇಟ್ಕೊಂಡಿದ್ದೀನಿ. ಯಾಕಂದರೆ ಮೊದಲಿಗೆ ನಾವು ಕಲ್ಲುಪ್ಪು ಹಾಕಿ ನೆನೆಸಿಟ್ಟಿರೋದ್ರಿಂದ ಸ್ವಲ್ಪ ಮಾವಿನಕಾಯಲ್ಲಿ ಹಿಡ್ದಿರುತ್ತೆ, ಅದಕ್ಕೆ ಸ್ವಲ್ಪ ಕಡಿಮೆ ತೊಗೊಂಡಿದ್ದೀನಿ. ಈಗ ನಾನು ಬ ಗ್ಯಾಸ್ ಅಂಟಿಸ್ಕೊಂಡು ಬಾಣಲಿ ಇಟ್ಕೊಂಡು, ಸಣ್ಣ ಬಾಣಲಿ, ಸಾಸಿವೆನ ಮೊದಲಿಗೆ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಸ್ವಲ್ಪ ಸಾಸಿವೆ ಎಲ್ಲ ಚಿಟ ಚಿಟ ಪಟ ಪಟ ಅಂತ ಚೆಲ್ಲ ಎಲ್ಲ ಇದು ಮಾಡ್ಕೊಬೇಕು. ಆ ರೀತಿ ಹುರ್ಕೊಂಡು ಅದ್ರ ಜೊತೆಗೆ ನಾನು ಜೀರಿಗೆ ಎರಡು ಸ್ಪೂನ್ ಸೇರಿಸ್ಕೊಂಡು ಅದನ್ನು ತೆಗೆದು ನಾನು ಎಲ್ಲ ಒಂದು ಸಣ್ಣ ಪ್ಲೇಟ್ಗೆ ಹಾಕ್ಕೊಂಡು ಮೆಂತ್ಯನೂ ಅದೇ ಥರ ಹುರ್ಕೋತಾ ಇದ್ದೀನಿ. ಈ ರೀತಿ ನೀವು ಮನೇಲಿ ಹುರಿದು ಮಾಡ್ಕೊಳೋದ್ರಿಂದ ತುಂಬ ರುಚಿಯಾಗಿರುತ್ತೆ, ತಿನ್ನೋದಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ. ನೋಡಿ, ಮೂರನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಈ ಹದದಲ್ಲಿ ನಾವು ಹುರ್ಕೋಬೇಕಾಯ್ತು. ಅದನ್ನು ಪುಡಿ ಮಾಡ್ಕೊಳ್ಳೋಕೆ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಈಗ ಅದೇನು ಇನ್ನೂರು ಗ್ರಾಮ್ ಅಷ್ಟು ಮೆಣಸಿನ್ಕಾಯಿ ಇಟ್ಕೊಂಡಿದ್ನೋ, ಬಾಣಲಿ ಇಟ್ಟು ಗ್ಯಾಸ್ ಅಂಟಿಸ್ಕೊಂಡು ಹಾಗೆ ಮೆಣಸಿನ್ಕಾಯಿ ಮುಣುಗೋ ಅಷ್ಟು ನಾನು ಸಾರಿನ ಎಣ್ಣೆ ಸೇರಿಸ್ಕೊಂಡು ಬಿಡ್ತಾಯಿದ್ದೀನಿ. ಇದಕ್ಕೊಂದು ಪ್ಲೇಟ್ ಮುಚ್ತಾಯಿದ್ದೀನಿ. ಯಾಕಂದರೆ ಮೆಣಸಿನ್ಕಾಯಿ ಎಣ್ಣೆಲಿ ಪಟ್ ಪಟ್ ಅಂತ ಸಿಡಿದ್ಬಿಡ್ತದೆ, ಮಖದ ಮೇಲೆ ಸಿಡಿದ್ಬಿಡ್ತೈತೆ. ಅದಕ್ಕೆ ನಾನು ಪ್ಲೇಟ್ ಹಾಕ್ಬಿಟ್ಟು ಸಣ್ಣ ಉರಿಯಲ್ಲಿ ಅದನ್ನು ಬೇಯಿಸ್ಕೊತಾ ಇದ್ದೀನಿ ಎಣ್ಣೆಯಲ್ಲಿ ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ. ಈಗ ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ಬೆಂದಿದೆ, ಕಲರ್ ಚೇಂಜ್ ಆಗಿದೆ, ನಿಮ್ಗೆ ಕಾಣಿಸ್ತಾ ಇದೆ ನೋಡಿ. ಈ ರೀತಿ ಮಾಡ್ಕೊಂಡ್ಮೇಲೆ ಈಗ ನಾನು ಏನು ತೆಗೆದಿಟ್ಕೊಂಡಿದ್ದ ಬೆಳ್ಳುಳ್ಳಿ, ಈರುಳ್ಳಿ ಅದನ್ನು ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಮತ್ತೆ ಅದನ್ನು ಮಿಕ್ಸ್ ಮಾಡಿ ಅದನ್ನು ಮತ್ತೆ ಒಂದು ನಾಲ್ಕರಿಂದ ಐದು ನಿಮಿಷ ಅದನ್ನು ನಾನು ಸಣ್ಣ ಉರಿಯಲ್ಲಿ ಅದನ್ನು ಎಣ್ಣೆಲಿ ಬೇಯಿಸ್ಕೊಳಕ್ಕೆ ಇಡ್ತೀನಿ. ಈ ರೀತಿ ನೀವು ಮನೇಲಿ ಖಂಡಿತ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತಿನ್ನೋಕೆ ಅಷ್ಟೇ ರುಚಿಯಾಗಿರುತ್ತೆ. ಈಗಂದ್ರೆ ಅರ್ಜೆಂಟಿಗೆ ಒಂದೊಂದು ಸಲ ಸಾರು ಮಾಡೋದು ಏನಪ್ಪ ಅಂತ ಯೋಚನೆ ಮಾಡಿದಾಗ ಇದೊಂದು ಗೊಜ್ಜಿದ್ರೆ ಸಾಕು, ಬಿಸಿ ಬಿಸಿ ಅನ್ನ ಮಾಡ್ಕೊಂಡು ತುಪ್ಪ ಹಾಕ್ಕೊಂಡು ತಿಂದರೆ ಮಕ್ಕಳು ತಿಂತಾರೆ, ದೊಡ್ಡವರು ಚಿಕ್ಕವರು ಎಲ್ಲರೂ ತಿಂತಾರೆ, ತುಂಬ ಚೆನ್ನಾಗೂ ಇರುತ್ತೆ ತಿನ್ನೋದಕ್ಕೆ. ಈಗ ಅದೆಲ್ಲ ಸ್ವಲ್ಪ ಪ್ಲೇಟ್ ಹಾಕಿ ಮುಚ್ಚಿ ಬೆಂದ ಮೇಲೆ ಈಗ ಅದು ಏನು ಕರಿಬೇವು ಕೊತ್ತಂಬರಿ ಇಟ್ಕೊಂಡಿದ್ನೋ ಅದನ್ನು ಅದ್ರ ಮೇಲೆ ಹಾಕ್ಬಿಟ್ಟು ಮತ್ತೆ ಅದನ್ನು ಪ್ಲೇಟ್ ಹಾಕಿ ಮುಚ್ಚಿ ಇಡ್ತಾಯಿದ್ದೀನಿ. ಈ ರೀತಿ ನಾನು ಒಂದು ಮೂರಿಂದ ನಾಲ್ಕು ಸಲ ಎಲ್ಲ ಮಿಕ್ಸ್ ಮಾಡೋದು, ಮುಚ್ಚ ಪ್ಲೇಟ್ ಮುಚ್ಚೋದು ಈ ರೀತಿಯೇ ನಾನು ಮಾಡ್ಕೋತೀನಿ. ಯಾಕಂದರೆ ಗ್ಯಾಸೂ ನಮ್ಗೆ ಉಳಿತಾಯ ಆಗುತ್ತೆ. ಓಪನಲ್ಲಿ ಬಿಟ್ಟರೆ ಇದಾಗುತ್ತೆ. ಪ್ಲೇಟಲ್ಲಿ ಮುಚ್ಚಿಬಿಟ್ಟು ನಾವು ಸಣ್ಣ ಉರಿಯಲ್ಲಿ ಈ ಥರ ಮಾಡ್ಕೊಳೋದ್ರಿಂದ ನಮ್ಗೆ ಗ್ಯಾಸು ಉಳಿತಾಯ ಆಗುತ್ತೆ. ನೋಡಿ, ಎಲ್ಲ ಕೆಳಗೆ ಮೇಲೆಲ್ಲ ಮಿಕ್ಸ್ ಮಾಡಿ ಅದಕ್ಕೆ ನಾನು ಕಲ್ಲುಪ್ಪು ಏನು ತೆಗೆದಿಟ್ಕೊಂಡಿದ್ನ ಆ ಕಲ್ಲುಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಸೇರಿಸ್ಕೊಂಡು ತಿರ್ಗಿ ಅದನ್ನು ಮಿಕ್ಸ್ ಮಾಡಿ ಮತ್ತೆ ಪ್ಲೇಟ್ ಹಾಕಿ ಅದನ್ನು ಮತ್ತೆ ಬೇಯೋಕ್ಕೆ ಇಡ್ತಾಯಿದ್ದೀನಿ. ಏನಿಲ್ಲ ಅಂದರೆ ಇನ್ನೊಂದು ಹದಿನೈದು ನಿಮಿಷ ಆದರೂ ಬೇಯಬೇಕಾಗುತ್ತೆ. ಮೂರು ನಿಮಿಷ ನಾಲ್ಕು ನಿಮಿಷ ಗ್ಯಾಪ್ ಬಿಟ್ಟು ಒಂದು ಮೂರು ಸಲ ತಿರುಗ್ಕೊಂಡು ತಿರುಗ್ಕೊಂಡು ಒಂದು ಹದಿನೈದು ನಿಮಿಷ ಆದರೂ ನಾವು ಬೇಯಿಸ್ಕೋಬೇಕಾಗುತ್ತೆ. ನೋಡಿ, ಎಲ್ಲ ಬೆಂದಿದೆ. ಮೆಣಸಿನ್ಕಾಯಿ ಎಲ್ಲ ನೋಡಿ ಸಾಫ್ಟಾಗಿ ಕಾಣಿಸ್ತಾ ಇದೆ, ಮೆತ್ತಗಾಗಿದೆ. ಕರಿಬೇವು, ಕೊತ್ತಂಬರಿ, ನಾವು ಹಾಕಿರೋ ಎಲ್ಲ ಐಟಮು ಚೆನ್ನಾಗಿ ಬೆಂದ್ಕೊಂಡಿದೆ. ಇವಾಗ ಅದು ತಣ್ಣಗಾಗಬೇಕು. ಕೆಳಗಡೆ ಇಳಿಸ್ಬಿಟ್ಟು ನಾನು ಒರಳು ತೊಗೊಂಡು ಒರಳು ಕ್ಲೀನ್ ಮಾಡಿಕೊಂಡು ನಾನು ಏನು ಮೊದಲಿಗೆ ನಾನು ಜೀರಿಗೆ, ಸಾಸಿವೆ ಎಲ್ಲ ನಾನು ಹುರಿದಿಟ್ಕೊಂಡಿದ್ದೆ ಅದನ್ನು ತೆಗೆದು ಪುಡಿ ಮಾಡ್ಕೊತಾ ಇದ್ದೀನಿ. ಪಕ್ಕದಲ್ಲಿ ಕೂತಿರೋ ಹುಡುಗ ಯಾರಂದರೆ ನಮ್ಮನೆ ಪಕ್ಕದ ಮನೆ ಹುಡುಗ. ಅವ್ರ ಅವ್ರ ಅಜ್ಜಿ ಬಂದು ನಮ್ಮನೇಲಿ ಬಾಡಿಗೆಗಿದ್ದಾರೆ. ಅವ್ನು ಯಾವಾಗಲೂ ನನ್ನ ಹಿಂದೆಯೇ ಇರ್ತಾನೆ, ಅಮ್ಮಮ್ಮ ಅಮ್ಮಮ್ಮ ಅಂತ. ಅವ್ನು ನಾನಿದ್ದರೆ ನನ್ನ ನನ್ನ ಜೊತೆಲೇ ಇರೋದು ಜಾಸ್ತಿ. ಅವನು ಮಾತು ಜಾಸ್ತಿ ಮಾತಾಡ್ತಾ ಇರ್ತಾನೆ. ನೀನು ಏನು ಮಾಡ್ತೀಯ ಅಮ್ಮಮ್ಮ ಅಂದ. ನಾನು ಕುಟ್ತಾ ಇದ್ದೀನಪ್ಪ ಅಂದರೆ ನಾನು ನೋಡ್ತೀನಿ ಅಂತ ಪಕ್ಕದಲ್ಲಿ ಕೂತಿದ್ದಾನೆ. ನನಗೂ ಒಂಥರ ಕಂಪ್ನಿ ಇದ್ದಂಗೆ ಅವ್ನು ನನ್ನ ಜೊತೆಗೆ ಮಾತಾಡ್ತಾ ಇರ್ತಾನೆ. ನೋಡಿ, ಈ ರೀತಿ ನಾವು ಚೆನ್ನಾಗಿ ನುಣ್ಣಗೆ ಎಷ್ಟು ಪುಡಿ ಆಗುತ್ತೋ ಅಷ್ಟೂ ಇದನ್ನು ನಾವು ಪುಡಿ ಮಾಡ್ಕೋಬೇಕು. ತರ್ತರಿ ಮಾಡ್ಕೋಬಾರ್ದು. ತರ್ತರಿ ಮಾಡ್ಕೊಂಡ್ರೆ ಏನಾಗುತ್ತೆ ಅಂದರೆ ಮೆಂತ್ಯ ಎಲ್ಲ ಕಹಿ ಕಹಿಯಾಗಿ ಬಾಯಿಗೆ ಸಿಗುತ್ತೆ. ಫುಲ್ಲು ಪುಡಿ ಮಾಡಿಕೊಂಡು ಈಗ ನಾನೊಂದು ಪ್ಲೇಟ್ಗೆ ತಕ್ಕೊತಾ ಇದ್ದೀನಿ. ಆ ರೀತಿ ಎಲ್ಲ ತೆಗೆದು ಸಪ್ರೇಟಾಗಿ ಇಟ್ಕೋಬೇಕಾಗತ್ತೆ. ಇಟ್ಕೊಂಡು ಅದೇ ಒರಳಿಗೆ ಇವಾಗ ನಾನು ಮಾವಿನಕಾಯಿ ಏನು ನೆನೆಸಿಟ್ಕೊಂಡಿದ್ದೆ ಮೂರು ದಿನಕ್ಕೆ ಮುಂಚೆ ಹಾಕ್ಕೊಂಡು ಅದನ್ನು ರುಬ್ಕೋತಾ ಇದ್ದೀನಿ. ಇದಂತೂ ಇವಾಗ ನೆನೆಸಿರೋ ಮಾವಿನಕಾಯಿ ಒಂದು ಮೂರು ಸಲಕ್ಕೆ ನನ್ನ ಒರಳಿಗೆ, ಸಣ್ಣದು ನಮ್ಮದು ಒರಳು, ಅದರಲ್ಲಿ ಮೂರು ಸಲ ಆಯಿತು. ರುಬ್ಬಿ ರುಬ್ಬಿ ಮೂರು ಸಲ ತಗೋ ತೆಗಿ ತೆಗಿಬೇಕಾಗುತ್ತೆ. ಅಷ್ಟರೊಳಗಡೆ ಬಾಣಲೆಯಲ್ಲಿರೋದನ್ನು ತಣ್ಣಗಾಗುತ್ತಲ್ಲ. ಈ ರೀತಿ ನಾನು ಎಲ್ಲ ನೀಟಾಗಿ ಎಲ್ಲ ರುಬ್ಕೊಂಡು ರುಬ್ಕೊಂಡು ಒಂದು ಪ್ಲಾಸ್ಟಿಕ್ ಬೌಲ್ಗೆ ತೆಗೆದಿಟ್ಕೋತಾ ಇದ್ದೀನಿ. ಯಾಕಂದರೆ ಇದು ಉಪ್ಪು ಮತ್ತು ಹುಳಿ ಜಾಸ್ತಿ ಇರೋದ್ರಿಂದ ನಾವು ಸ್ಟೀಲಿನ ಪಾತ್ರೆಗೆ ಯಾವುದಕ್ಕೂ ಹಾಕ್ಬಾರ್ದು. ಒಂದು ಪ್ಲಾಸ್ಟಿಕ್ ಬೌಲ್ಗೆ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ರುಬ್ಕೊಂಡು ರುಬ್ಕೊಂಡು ತರ್ತರಿಯಾಗಿ ಸ್ವಲ್ಪ ತರ್ತರಿಯಾಗಿ ಇರಬೇಕು. ಅದನ್ನು ತೆಗೆದು ತೆಗೆದು ನಾನು ಒಂದು ಬೌಲ್ಗೆ ಮೂರು ಸಲ ಆಯಿತು. ಮೂರು ಸಲ ನಾನು ಅದನ್ನು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಮಿಕ್ಸಿ ಅಂತೀನಿ, ಇದು ಒರಳಲ್ಲಿ ರುಬ್ಕೊಂಡಿರೋದು. ಯಾಕಂದರೆ ಯಾವಾಗಲೂ ಮಿಕ್ಸಿಯಲ್ಲಿ ರುಬ್ಬೋದ್ರಿಂದ ಮಿಕ್ಸಿ ಮಿಕ್ಸಿ ಅಂತಲೇ ಬರುತ್ತೆ. ಒರಳಲ್ಲಿ ರುಬ್ಕೊಂಡಿದ್ದೀನಿ. ಒರಳಲ್ಲಿ ರುಬ್ಬ ಮಾಡೋದ್ರಿಂದ ತುಂಬ ರುಚಿಯಾಗಿರುತ್ತೆ. ಇನ್ನೊಂದು ಏನಂದರೆ ಕೆಲಸಗಳಿಗೆ ಹೋಗೋರು ಟೈಮ್ ಇಲ್ಲ ಅಂದರೆ ಬೇಕಾದರೆ ನೀವು ಮಿಕ್ಸಿಯಲ್ಲೇ ಸ್ವಲ್ಪ ಸ್ವಲ್ಪ ಮಾಡಿಕೊಂಡು ಮಾಡ್ಕೋಬೋದು. ನಾನು ಸ್ವಲ್ಪ ಜಾಸ್ತಿ ಇದೆ, ಯಾಕಂದರೆ ಉಪ್ಪಿನಕಾಯಿ ಹಾಕಿದಾಗೂ ನಾನು ಹೇಳಿದ್ದೀನಿ, ನನ್ನ ಮನೆ ಇಲ್ಲಿ ಬಂದ್ಬಿಟ್ಟು ನಮ್ಮ ಮೂರು ಮನೆ ಇದೆ, ನನ್ನ ಮ ಇಬ್ಬರು ಹೆಣ್ಮಕ್ಳಿದ್ದಾರೆ, ಅವ್ರಿಗೂ ಸ್ವಲ್ಪ ಸ್ವಲ್ಪ ಕಳಿಸ್ಬೇಕು. ನನ್ನ ತಂಗಿ ಮಗಳು, ನನ್ನ ಮಗಳು, ಅದಕ್ಕೆ ಸ್ವಲ್ಪ ಜಾಸ್ತಿನೇ ಮಾಡ್ತೀನಿ. ಮಕ್ಕಳು ಎಲ್ಲ ಸ್ಕೂಲ್ಗಳಿಗೆ ಕಾಲೇಜಿಗೆ ಹೋಗ್ತಾರೆ, ತುಂಬ ಇಷ್ಟಪಡ್ತಾರೆ ಈ ಥರ ಮಾಡಿಕೊಟ್ರೆ ನಾನು. ಅದಕ್ಕೆ ನಾನು ಈ ರೀತಿ ಸ್ವಲ್ಪ ಜಾಸ್ತಿ ಮಾಡ್ತೀನಿ ಮಕ್ಳಿಗೋಸ್ಕರ. ಇವಾಗ ಅದನ್ನು ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಅವ್ರು ತಿಂತಾರೆ. ಬಿಸಿ ಅನ್ನ ಹಾಕಂತೂ ಅವ್ರಿಗೆ ಇಷ್ಟ. ಇವನು ಬಂದು ತಿರ್ಗಾ ಮಾತಾಡ್ತಾನೆ, ಬಾಳೆಹಣ್ಣು ಕೊಟ್ಟಿಲ್ಲ ಅಂತ ನಮ್ಮಮ್ಮನು, ಅದಕ್ಕೆ ನಮ್ಮಮ್ಮನ ಮೇಲೆ ಚಾಡಿ ಹೇಳ್ತಾನೆ.
ಹ್ಞೂ ಅವ್ನು ನನಗೆ ಮಾತಾಡ್ತಾ ಇದ್ರೇ ಅವ್ನಿಗೆ ಸಮಾಧಾನ. ನೋಡಿ ಆಯಿತು. ಇವಾಗ ತಿರ್ಗಿ ಅದನ್ನು ಒಂದು ಸಲ ಹಾಕ್ಕೊಂಡು ಬಾಣಲೆಲಿ ಹುರಿದಿರೋದನ್ನ ಹಾಕ್ಕೊಂಡು ಅದನ್ನು ಚೆನ್ನಾಗಿ ರುಬ್ಕೊಂಡು ತಕ್ಕೊಂಡು ತರ್ತರಿಯಾಗಿ ನೋಡಿ ಮೂರು ಸಲ ಅದನ್ನು ಹಾಕ್ಕೊಂಡಿದ್ದೆ. ಮಾವಿನಕಾಯಿ ಮೂರು ಸಲ ಆಯಿತು. ಈ ನಾನು ಈ ಬಾಣಲೆಲಿ ಹಾಕಿ ಹುರಿದಿರೋದು ಒಂದು ಎರಡು ಸಲಕ್ಕಾಯಿತು ಒರಳಲ್ಲಿ ರುಬ್ಬೋದಕ್ಕೆ. ಅದನ್ನು ಎರಡು ಸಲನೂ ಹಾಕ್ಕೊಂಡು, ಏನಂದರೆ ಮಾಡಿದ್ರು ನಮ್ಮ ತಾಳ್ಮೆಯಿಂದ ಮಾಡಿಕೊಂಡು ಅರ್ಜೆಂಟ್ ಅರ್ಜೆಂಟ್ ಪಡ್ದಿರ ನಿಧಾನಕ್ಕೆ ಮಾಡಿದ್ರೆ ಯಾವುದೇ ಅಡುಗೆ ಅಷ್ಟೇ ರುಚಿಯಾಗಿರುತ್ತೆ, ತಿನ್ನೋಕ್ಕೆ ಅಷ್ಟೇ ಖುಷಿ ಪಡ್ತಾರೆ ಮಕ್ಕಳಾಗಲಿ ಮೊಮ್ಮಕ್ಕಳಾಗಲಿ. ಈ ರೀತಿ ಮಾಡ್ಕೊಟ್ಟು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಯಾವುದೇ ಅಡುಗೆ ಆಗಲಿ ನಮಗೆ ನಾಲ್ಗೆ ರುಚಿ ಇದ್ರೇ ತಿನ್ನಬೇಕು ಅನ್ಸೋದು. ಈ ರೀತಿ ನಾವು ಸ್ವಲ್ಪ ತಾಳ್ಮೆಯಿಂದ ಮಾಡ್ಕೋಬೇಕಷ್ಟೇ, ಟೈಮ್ ಇದ್ದರೆ. ಇಲ್ಲಾಂದರೆ ಪಾಪ ಕೆಲಸಗಳಿಗೆ ಹೋಗೋರು ಬೇಕಾದರೆ ಮಿಕ್ಸಿಯಲ್ಲಿ ಮಾಡ್ಕೋಬೋದು. ಈಗ ನೋಡಿ ಆ ಪೌಡ್ರು ಏನು ಪುಡಿ ಮಾಡಿ ಇಟ್ಕೊಂಡು ಅದನ್ನು ಮತ್ತು ಮೆಣಸಿನ್ಕಾಯಿ ಎಲ್ಲ ನಾನು ಅದನ್ನು ಹಾಕ್ಕೊಂಡು ಎಲ್ಲ ರುಬ್ಬಿ ಹಾಕಿ ನೋಡಿ ಮಿಕ್ಸ್ ಮಾಡಿ ನೋಡ್ತಾಯಿದ್ದೀನಿ ಉಪ್ಪು ಖಾರ ಕರೆಕ್ಟಾಗಿದೆಯಾ ಅಂತ. ಉಪ್ಪು ಕಡಿಮೆ ಇದೆ, ಬೇಕಾದರೆ ನಿಮ್ಗೆ ಉಪ್ಪು ಕಡಿಮೆ ಇದ್ದರೆ ಇವಾಗ ನೀವು ಬೇಕಾದರೆ ಅಚ್ಚ ಖಾರದ ಪುಡಿ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೋದು. ಏಕೆಂದರೆ ಕೆಲವ್ರು ಖಾರ ಜಾಸ್ತಿ ಬೇಕು, ಕೆಲವ್ರು ಕಡಿಮೆ ಬೇಕು. ಈ ಮಾವಿನಕಾಯಿ ಅಂತೂ ನಾವು ಎಷ್ಟು ಉಪ್ಪು ಖಾರ ಹಾಕಿದ್ರು ಎಣ್ಣೆ ಹಾಕಿ ಒಗ್ಗರಣೆ ಹಾಕಿದ್ಮೇಲೆ ಎಳ್ಕೊಂಬಿಡುತ್ತೆ, ಕಡಿಮೆ ಆಗೋಗುತ್ತೆ. ಅದಕ್ಕೆ ಸ್ವಲ್ಪ ಮುಂದೆ ಹಾಕ್ಕೋಬೇಕು, ಉಪ್ಪು ಖಾರ ಎರಡು ಮುಂದೆ ಹಾಕ್ಕೊಂಡ್ರೆ ಎಣ್ಣೆ ಜೊತೆಗೆ ಮಿಕ್ಸ್ ಆದಾಗ ಸರೋಗುತ್ತೆ. ಈಗ ನಾನು ಬಾಣಲಿ ಇಟ್ಕೊಂಡು ಯಾವ ಬಾಣಲೆಯಲ್ಲಿ ನಾನು ಹುರ್ಕೊಂಡಿದ್ದೆ ಅದೇ ಬಾಣಲಿ ಇಟ್ಕೊಂಡು ಒಂದು ಇನ್ನೂರೈವತ್ತು ಗ್ರಾಮಷ್ಟು ಸಾರಿನ ಎಣ್ಣೆ ಸೇರಿಸ್ಕೊಂಡು ಅದ್ರ ಜೊತೆಗೆ ಒಗ್ಗರಣೆ ಗುಂಡು ಮೆಣಸಿನ್ಕಾಯಿ ಸೇರಿಸ್ಕೊಂಡು ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡು ಹಿಂಗು ಒಂದು ಕಾಲು ಸ್ಪೂನಷ್ಟು ಹಾಕ್ಕೊಂಡು ಅದನ್ನು ಸಣ್ಣ ಉರಿಯಲ್ಲೇ ನಾನು ಕಾಯಿಸ್ಕೊತಾ ಇದ್ದೀನಿ. ತುಂಬ ಸೀಸ್ಕೊಬಾರ್ದು. ನೋಡಿ ನಿಮ್ಗೆ ಮೆಣಸಿನ್ಕಾಯಿ ಕಾಣಿಸ್ತಾ ಇದೆಯಲ್ಲ, ಸೀಯೋ ಥರ ಮಾಡ್ಕೊಬಾರ್ದು. ಸೀದೋದ್ರೆ ಚೆನ್ನಾಗಿರಲ್ಲ ಅದು, ಯಾಕಂದರೆ ನಾವು ಸ್ಟೋರ್ ಮಾಡಿ ಇಟ್ಕೊಳೋದ್ರಿಂದ ಅದು ರುಚಿ ಕೆಟ್ಟೋಗ್ಬಿಡುತ್ತೆ. ಈ ರೀತಿ ನೀವು ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿದೆ. ಗ್ಯಾಸ್ ಆಫ್ ಮಾಡ್ಕೊಂಡು ಹಾಕ್ಕೋತಾ ಇದ್ದೀನಿ ಒಗ್ಗರಣೆಗೆ. ತುಂಬ ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟೊಂದಿದೆ. ನಾನು ಇಬ್ಬರು ಹೆಣ್ಮಕ್ಳು ಮನೆಗೂ ಕಳಿಸ್ಬೇಕು, ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಸೀಸನ್ ಮುಗಿತೈತಲ್ಲ ಅದಕ್ಕೋಸ್ಕರ. ನಮ್ಮನೇಲಿ ತುಂಬ ಇಷ್ಟಪಡ್ತಾರೆ ಮಕ್ಕಳು ಈ ರೀತಿ ಮಾಡಿಕೊಟ್ರೆ ಮೊಮ್ಮಕ್ಕಳು, ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ನೀವು ಈ ರೀತಿ ಮನೇಲಿ ಮಾಡಿ ರುಚಿ ನೋಡಿ ನನ್ನ ಕಮೆಂಟ್ ಮಾಡಿ, ಖಂಡಿತ ತುಂಬ ಚೆನ್ನಾಗಿರುತ್ತೆ. ನೋಡೋಕ್ಕೆ ಎಷ್ಟು ಖುಷಿ ಆಗ್ತಾಯಿದೆ ನೋಡಿ, ಅಷ್ಟು ಚೆನ್ನಾಗಿದೆ. ಒಂದು ಗಾಜಿಂದು ಬಾಟ್ಲಿದ್ರೆ ಅದರ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಅನ್ನಕ್ಕೂ ಎಲ್ಲ ತುಂಬ ಚೆನ್ನಾಗಿದೆ, ದೋಸೆಗೆ ಅನ್ನಕ್ಕೆ ಇಡ್ಲಿಗೆ ಎಲ್ಲ ಚೆನ್ನಾಗಿರುತ್ತೆ. ಬೆಳಗ್ಗೆ ಟೈಮ್ ಮಕ್ಕಳಿಗೆ ಬೇಗ ಏನೂ ಮಾಡ್ಕೊಡೋಕೆ ಆಗಲ್ಲ ಅಂದಾಗ ಏನೋ ಒಂದು ಮಾಡಿಬಿಟ್ಟು ಒಂದು ಇಡ್ಲಿನೋ ದೋಸೆನೋ ಮಾಡಿಬಿಟ್ಟು ಈ ಚಟ್ನಿ ಹಾಕಿ ಕಳಿಸ್ತಾರೆ ಅಂತ ಅವ್ರು ಖಂಡಿತ ತಿಂದ್ಬಿಟ್ಟು ಬರ್ತಾರೆ. ಮತ್ತು ಚಿತ್ರಾನ್ನನೂ ಮಾಡ್ಕೊಬೋದು ಅಂತ ಹೇಳಿದ್ದೀನಿ ನಾನು. ಆ ರೀತಿ ಚಿತ್ರಾನ್ನ ಮಾಡಿಕೊಟ್ರೆ ಅವ್ರು ಬಾಕ್ಸು ಖಾಲಿ ಮಾಡ್ಕೊಂಬರ್ತಾರೆ, ತುಂಬ ರುಚಿಯಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನೋಡಿ ಫ್ರೆಂಡ್, thank you friend.